ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ತ್ರೀರಂಗೈಃ ತುಷ್ಟುವಾಗಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಮುಂಡಕೋಪನಿಷತ್ತು ಎರಡನೇ ಮುಂಡಕ ಮೊದಲನೇ ಖಂಡದ ಪಾರಾಯಣ. ತದೇತ ಸತ್ಯಂ ಯಥಾ ಸುದೀಪ್ತಾತ್ ಪಾವಕಾತ್ ವಿಸ್ಫುಲ್ಲಿಂಗಾಃ ಸಹಸ್ರಶಃ ಪ್ರಭವಂತೆ ಸ್ವರೂಪಾಃ ತಥಾಕ್ಷರಾದ್ ದ್ವಿವಿಧಾ ಸೌಮ್ಯ ಭಾವಾಃ ಪ್ರಚಾಯಂತೆ ತತ್ರ ಚೈವಾಪಿ ಯಂತಿ. ದಿವ್ಯೋ ಹ್ಯಮೂರ್ತ ಪುರುಷಃ ಬಾಹ್ಯಾಭ್ಯಂತರೋ ಯಜ ಅಪ್ರಾಣೋ ಹ್ಯಮನಃ ಶುಭ್ರೋ ಹ್ಯಕ್ಷರಾತ್ ಪರತಃ ಪರಃ. ಏತಸ್ಮಾತ್ ಜಾಯತೆ ಪ್ರಾಣೋ ಮನಃ ಸರ್ವೇಂದ್ರಿಯಾಣಿ ಚ ಖಂ ವಾಯುರ್ಜ್ಯೋತಿರಾಪಃ ಪೃಥಿವೀ ವಿಶ್ವಸ್ಯ ಧಾರಿಣಿ. ಅಗ್ನಿಮೂರ್ಧ್ವಾ ಚಕ್ಷುಷಿ ಚಂದ್ರ ಸೂರ್ಯೌ ದಿಶಶ್ರೋತ್ರೆ ವಾಗ್ ವಿವೃತಾಶ್ಚ ವೇದಾ ವಾಯು ಪ್ರಾಣೋ ಹೃದಯಂ ವಿಶ್ವಮಸ್ಯ ಪದ್ಯಾಂ ಪೃಥಿವೀ ಏಷ ಸರ್ವಭೂತಾಂತರಾತ್ಮಾ. ತಸ್ಮಾದಗ್ನಿ ಸಮಿದೋ ಯಸ್ಯ ಸೂರ್ಯಃ ಸೋಮಾತ್ ಪರ್ಜನ್ಯಃ ಓಷಧಯಃ ಪೃಥಿವ್ಯಾಂ ಪುಮಾನ್ ರೇತಃ ಸಿಂಚತಿ ಯೋಷಿತಾಯಾಂ ಬಹ್ವೀ ಪ್ರಜಾ ಪುರುಷಾತ್ ಸಂಪ್ರಸೂತಾ. ತಸ್ಮಾದೃಚಃ ಸಾಮ ಯಜುಂಷಿ ದೀಕ್ಷಾ ಯಜ್ಞಾಶ್ಚ ಸರ್ವೇ ಕೃತವೋ ದಕ್ಷಿಣಾಶ್ಚ ಸಂವತ್ಸರಶ್ಚ ಯಜಮಾನಶ್ಚ ಲೋಕಾ ಸೋಮೋ ಯತ್ರ ಭವತೆ ಯತ್ರ ಸೂರ್ಯಃ. ತಸ್ಮಾಚ್ಚ ದೇವಾ ಬಹುಧಾ ಸಂಪ್ರಸೂತಾ ಸಾಧ್ಯ ಮನುಷ್ಯ ಪಶವೋ ವಯಾಂಸಿ ಪ್ರಾಣಾಪಾನೌ ವಿವ್ರೀಹ್ಯೌ ತಪಶ್ಚ ಶ್ರದ್ಧಾ ಸತ್ಯಂ ಬ್ರಹ್ಮಚರ್ಯಂ ವಿಧಿಶ್ಚ. ಸಪ್ತ ಪ್ರಾಣಾಃ ಪ್ರಭವಂತಿ ತಸ್ಮಾತ್ ಸಪ್ತಾರ್ಚಿಷಃ ಸಮಿದಾ ಸಪ್ತ ಹೋಮ ಸಪ್ತ ಮೇ ಲೋಕಾ ಯೇಷು ಚರಂತಿ ಪ್ರಾಣ ಗುಹಾಶಯಾ ನಿಹಿತಾಯ ಸಪ್ತ ಸಪ್ತ. ಅತಃ ಸಮುದ್ರಾ ಗಿರಿಯಶ್ಚ ಸರ್ವೇ ಅಸ್ಮಾತ್ ಛಂದಂತೆ ಸಿಂಧವಾಃ ಸರ್ವರೂಪಾಃ. ಅತಶ್ಚ ಸರ್ವಾ ಓಷಧಯೋ ರಸಶ್ಚ ಯೇನೈಷ ಭೂತೈ ತಿಷ್ಠತೆ ಹ್ಯಂತರಾತ್ಮಾ. ಪುರುಷ ಏವೇದಂ ವಿಶ್ವಕರ್ಮ ತಪೋ ಬ್ರಹ್ಮ ಪರಾಮೃತಂ ಏತದ್ಯೋ ವೇದ ನಿಹಿತಂ ಗುಹಾಯಾಂ ಸೋ ಅವಿದ್ಯಾ ಗ್ರಂಥಿಂ ವಿಕರತಿ ಹ ಸೌಮ್ಯ.
ಇದರಲ್ಲಿ ನಾವು ಮೊದಲನೇ ಶ್ಲೋಕವನ್ನ ಮುಗಿಸಿ ಎರಡನೇ ಶ್ಲೋಕವನ್ನ ದಿವ್ಯ ಯಮೂರ್ತ ಪುರುಷ ಸ ಬಾಹ್ಯಾಭ್ಯಂತರೋ ಹ್ಯಜ ಅಪ್ರಾಣೋ ಯಮನ ಶುಭ್ರೋ ಹ್ಯಕ್ಷರಾತ್ ಪರತಃ ಪರ ಅನ್ನುವಂತ ಶ್ಲೋಕವನ್ನ ನಿನ್ನೆ ನೋಡ್ತಾ ಇದ್ವಿ. ಇದು ಎಂತ ಲಕ್ಷಣ ಅಂತಂದ್ರೆ ಇದು ಪರಮಾತ್ಮನ ಸ್ವರೂಪ ಲಕ್ಷಣ ಅಂತ ಹೇಳ್ತಾ ಇದ್ವಿ. ಒಂದು ಸ್ವರೂಪ ಲಕ್ಷಣ, ಒಂದು ತಟಸ್ಥ ಲಕ್ಷಣ ಅಂತ ಎರಡು ಲಕ್ಷಣ ಹೇಳ್ತಾರೆ. ತಟಸ್ಥ ಲಕ್ಷಣ ಅಂತಂದ್ರ ಸಾಮಾನ್ಯವಾಗಿ ದೂರಿಂದ ನೋಡೋದು. ದೇವದತ್ತನ ಗ್ರಹ, ಕಾಗಿ ಕುಂತಿದ್ದ ಗ್ರಹವೇ ದೇವದತ್ತನ ಗ್ರಹ ಅಂತ ದೂರಿಂದ ತೋರಿಸೋದು. ಇನ್ನು ಒಳಗೆ ಹೋಗಿ ಅದರ ಸ್ವರೂಪ ಯಾವ್ದು, ಅಡಿಗೆ ಮನಿ ಯಾವ್ದು, ಮನೆ ಅಡಿಗೆ ಮನಿ ಯಾವ್ದು, ಪಡಸಾಲಿ ಯಾವ್ದು, ಯಾವ ಕೋಣಿ, ಬೆಡ್ರೂಮ್ ಯಾವ್ದು, ಏನು ಎಲ್ಲ ನೋಡೋದು ಏನಂತ ಸ್ವರೂಪ ಲಕ್ಷಣ. ಅನೇಕ ಮನೆಗಳಲ್ಲಿ ಒಂದು ಮನೆಯನ್ನ ಬೇರೆ ಮಾಡಿ ತೋರಿಸುವಂತಹದ್ದು ತಟಸ್ಥ ಲಕ್ಷಣ. ಆ ಮನೆಯಲ್ಲಿ ಇರುವಂತಹ ಸ್ವರೂಪತಃ ಲಕ್ಷಣಗಳನ್ನ ಏನದ ಅನ್ನುವಂಥದ್ದು ತೋರಿಸೋದು ಸ್ವರೂಪ ಲಕ್ಷಣ. ಹಿಂಗಾರ ತಿಳ್ಕೊಡ್ರಿ, ಹಂಗಾರ ತಿಳ್ಕೊಡ್ರಿ. ತಟಸ್ಥ ಲಕ್ಷಣ ಹೇಳಿದ ಮ್ಯಾಗ ಸ್ವರೂಪ ಲಕ್ಷಣ ಯಾಕೆ ಹೇಳ್ಬೇಕು? ಯಾರಾದರೂ ತಟಸ್ಥ ಲಕ್ಷಣ ಹೇಳಿದ ಮೇಲೆ ಮತ್ತೆ ಸ್ವರೂಪ ಲಕ್ಷಣ ಯಾಕೆ ಹೇಳ್ಬೇಕು?
ಲಕ್ಷ್ಯಾರ್ಥ ರೀ ಅದ್ರದ್ದು.
ಮತ್ತೆ ಬೇರೆ ಯಾರಾದ್ರು? ಇಲ್ಲಿ ಹುಬ್ಬಳ್ಳಿ ಒಳಗ ಮಧುರಾ ಕಾಲನಿ,
ತಿಳಿಯೋದೇ ನಮ್ಮ ಸಾಧನೆ ಆಗ್ಯದ. ಅದಕ್ಕ ಒಳಗಿಂದ ಅಂತರ ಏನದನ್ನ ತಿಳ್ಕೊಂಡು.
ಇಲ್ಲಿ ಹುಬ್ಬಳ್ಳಿ ಒಳಗ ಮಧುರಾ ಕಾಲನಿ ಅಂತ ಒಂದು ಕಾಲನಿ ಕಟ್ಸ್ಯಾರ. ಒಬ್ಬ ಡೆವಲಪರ್ ಏನ್ ಮಾಡ್ಯಾನ, ಎಲ್ಲ ಮನೇನು ಸೇಮ್ ಕಟ್ಸ್ಯಾನ ನಾವು. ಎಲ್ಲ ಮನೆಯು ಸೇಮ್, ಕಿಟಕಿ ಬಾಗಿಲ ಬಣ್ಣ ಗಿಣ್ಣ ಎಲ್ಲ ಸೇಮ್ ಅದಾವ. ಅದ್ರಾಗ ದಿವ್ಯಾನಂದ್ರ ಮನಿ ಯಾವ್ದ್ರಿ? ಅದರ ಒಂದ್ ಮನಿ ದಿವ್ಯಾನಂದ್ರದ ಐತ್ ಅಂತ ತಿಳ್ಕೊಡ್ರಿ. ಆ ದಿವ್ಯಾನಂದ್ರ ಮನಿ ಯಾವ್ದಂತ ಗೊತ್ತ ತಿಳಿಬೇಕು. ಎಲ್ಲ ಮನಿ ಒಂದೇ ಟೈಪ್ ಅದಾವ. ಅದಕ್ಕ ಆ ಸ್ವರೂಪದ ಪ್ರವೇಶ ಆಗತನ ಹೊರಗಿನಿಂದ ಹೇಳುವಂತದ್ದು ಒಂದು ಲಕ್ಷಣ, ದೂರಿಂದ ಹೇಳ್ತಾನ ನಾವು. ನೋಡ್ರಿ, ಅಲ್ಲಿ ಕಾಯಿ ಕುಂತೈತಲ್ಲ, ಆಂಟೆನಾ ಐತಲ್ಲ, ಟಿವಿದ ಆಂಟೆನಾ, ಆಂಟೆನಾ ಮ್ಯಾಗ ಕಾಯಿ ಕುಂತೈತಲ್ಲ ಕಾಗಿ, ಆ ಕಾಗಿ ಕುಂತಿದ್ದ ದಿವ್ಯಾನಂದ್ರ ಮನಿ ಅಂತ ದೂರಿಂದ ತೋರ್ಸ್ಬಿಡ್ತಾನ ಅವ ಅವನು.
ಇವರು ಅದ ಗುರ್ತು ಹಿಡ್ಕೊಂಡು ಅದು ಕಾಗಿ ಅಲ್ಲಿ ಇರ್ಬೋದು, ಅದು ಹಾರಿ ಹೋಗ್ಬೋದು. ಆ ಗುರ್ತು ಹಿಡ್ಕೊಂಡು ಆ ಮನೆಯನ್ನ ಉಳಿದ ಮನೆಯಿಂದ ವ್ಯಾವರ್ತ ಮಾಡಿ ಅದ ದೇವದತ್ತನ ಮನೆ ಅಂತ ತಿಳ್ಕೊಂಡು ಏನ್ ಗುರ್ತಿಸ್ತಾರಲ್ಲ, ಇದು ತಟಸ್ಥ ಲಕ್ಷಣ. ಆ ಮನೆಯ ಮುಂದ್ ಬಂದ್ ನಿಂತ್ರಿ ಈಗ ದೇವದತ್ತನ ಮನೆ ಮುಂದ. ಇನ್ನು ದೇವದತ್ತನ ಕರೆಸಿ ಅವನ್ ಕರ್ಕೊಂಡು ಪರಿಚಯ ಮಾಡಿದ್ಮ್ಯಾಗ ಅವನ್ ದೇವ್ರ ಕೋಣೆ ಹೆಂಗದ, ಅಡಿಗೆ ಮನಿ ಹೆಂಗದ, ಪಡಸಾಲಿ ಹೆಂಗದ, ಒಳಗ್ ಬಣ್ಣ ಹೆಂಗ್ ಹಚ್ಚಾನ, ಡೆಕೋರೇಷನ್ ಇಂಟೀರಿಯರ್ ಹೆಂಗ್ ಮಾಡ್ಯಾನ, ಎಲ್ಲಾ ಅವ್ರ ದಿವ್ಯಾನಂದ್ರ ಹೆಂಗ್ ಮಾಡ್ಯಾರ ಅನ್ನೋದನ್ನ ಏನ್ ನೋಡುದೈತಲ್ಲ, ಅದಕ್ಕಂತಾರ ಸ್ವರೂಪ ಲಕ್ಷಣ. ಜಗತ್ತು ಕಾರಣ ಕಾರ್ಯದ ಬ್ರಹ್ಮ ಕಾರಣದಾನ ಅಂತ ತಿಳ್ಕೊಂಡು ದೂರಿಂದ ತೋರ್ಸಿದ್ರಿ. ಈಗ ಕಾರ್ಯಕಾರಣದಿಂದ ದೂರಿಂದ ತೋರ್ಸಿದ್ರು. ಆ ಕಾರಣವನ್ನ ಅಂದ್ರ ಈ ಜಗತ್ತನ್ನ ಹಿಡ್ಕೊಂಡು ಜಗತ್ತಿಗೆ ಅಧಿಷ್ಠಾನವಾಗಿರುವಂತಹದ್ದು, ಬದಲಾವಣೆಯಾಗದೆ ಇರುವಂತಹದ್ದು, ಯಾವ್ದು ಹುಟ್ಟು ಸಾವು ಯಾವ್ದು ಇಲ್ಲವೋ, ಯಾವ್ದು ವ್ಯಾಪಕವಾಗಿದೆಯೋ, ಯಾವುದು ಅರಿವು ಸ್ವರೂಪ ಇದೆಯೋ, ಯಾವುದು ಆನಂದ ಸ್ವರೂಪ ಇದೆಯೋ, ಯಾವ ಇರುವಿಕೆಯೋ ಈ ಜಗತ್ತು ಯಾವ್ದ್ರಿಂದ ಇದು ಕೈಗಡ ತಗೊಂಡಿದೆಯೋ ಆ ಸದ್ರೂಪ ಬ್ರಹ್ಮ. ಅದೇನದ, ಅದು ಇದೆ, ಅದು ತಟಸ್ಥ ಲಕ್ಷಣದಿಂದ ಇದೆ ಅಂತ ತೋರಿಸ್ಕೊಟ್ರು. ಇದೆ, ಎಲ್ಲಿದೆ? ಜಗತ್ತಿಗೆ ಕಾರಣವಾದದ್ದು ಕಾರಣ ರೂಪದಲ್ಲಿ ಇದೆ, ಇಷ್ಟ ಹೇಳಿದ್ರು. ಅದರ ಸ್ವರೂಪ ಲಕ್ಷಣ ಏನು, ಹೆಂಗದ, ಆ ದಿವ್ಯಾನಂದ್ರ ಮನಿ ಹೆಂಗದ ಅನ್ನುವಂಥದ್ದು ನೋಡೋದು ಏನಂತಲ್ಲ, ಇದು ಸ್ವರೂಪ ಲಕ್ಷಣ. ಸಾಮಾನ್ಯವಾಗಿ ಬಹಳ ಮಂದಿಗೆ ಇದು ಗೊತ್ತಿರೋದಿಲ್ಲ. ತಟಸ್ಥ ಲಕ್ಷಣ ಅಂದ್ರೆ ಏನು ಗೊತ್ತಿರಂಗಿಲ್ಲ. ಸಾಮಾನ್ಯ ಇದು ಏನದ, ಇನ್ನೊಂದು ಸ್ವರೂಪ ಲಕ್ಷಣ ಗೊತ್ತಿರೋದಿಲ್ಲ. ಎರಡು ಗೊತ್ತಾದ್ಮ್ಯಾಗನ ಅಸಲಿ ಗೊತ್ತಾದಂಗ, ಒಂದ ಗೊತ್ತಾದ್ರ ಪೂರ್ಣ ಗೊತ್ತಾದಂಗಲ್ಲ. ದೂರ ಇದ್ದಾಗ ಒಂದ್ ನಮೂನಿ ಗೊತ್ತ ಮಾಡ್ಕೋಬೇಕು, ಆಮ್ಯಾಗ ಹತ್ರ ಹೋಗಿಂದ ಒಂದ್ ನಮೂನಿ ಗೊತ್ತ ಮಾಡ್ಕೋಬೇಕು. ದೂರ ಇದ್ದಾಗ ಹೆಂಗ್ ಗುರ್ತು ಮಾಡ್ಕೋಬೇಕು? ಕಾರ್ಯಕಾರಣವಾದದಿಂದ ಗುರ್ತು ಮಾಡ್ಕೋಬೇಕು. ಅಥವಾ ಕನಿಷ್ಠ ಅಧಿಕಾರಿಗೆ ಏನದ ತಟಸ್ಥ ಲಕ್ಷಣ, ಉತ್ತಮ ಅಧಿಕಾರಿಗೆ ಯಾವ್ದು ಲಕ್ಷಣ ಅದ? ಸ್ವರೂಪ ಲಕ್ಷಣ. ಹಿಂಗ ತಿಳ್ಕೋಬೇಕು. ದಿವ್ಯ ಹೆಮೂರ್ತ ಅನ್ನುವಂಥದ್ದು ಮತ್ತು ಪುರುಷ ಅನ್ನುವಂಥದ್ದು ಮೂರು ಶಬ್ದಗಳನ್ನ ನೋಡಿದ್ವಿ ನಿನ್ನೆ. ಅದರಾಗ ಪುರುಷ ಅನ್ನುವಂಥ ಶಬ್ದದ ವಿವೇಕ ಮಾಡ್ತಾ ಇದ್ವಿ. ಪುರುಷ ಅನ್ನೋದಕ್ಕ ವೇದಾಂತದಲ್ಲಿ ಎರಡು ಅರ್ಥಗಳದಾವ. ಏನು ಅಂತ? ಪೂರಯತಿ ಸರ್ವಂ ಇತಿ ಪುರುಷ, ವ್ಯಾಪಕ ತತ್ವ. ಪುರಿ ಶಯನಾತ್ ಇತಿ ಪುರುಷ. ಈ ನವದ್ವಾರಗಳಿರುವಂತಹ ಶರೀರದಲ್ಲಿ ಯಾವನು ವಾಸವಾಗಿದ್ದಾನೋ ಅವನು ಪುರುಷ. ಹಿಂಗ ಎರಡು ರೀತಿಯಿಂದ ಅರ್ಥ ಮಾಡ್ತಾನ.
The very same consciousness is in the indweller also, inside also. ಯಾವುದು ಎಲ್ಲೆಲ್ಲಿ ಅದಿ, ಎಲ್ಲೆಲ್ಲಿದೋ ಅದು ಹೊರಗೂ ಅದ ಒಳಗೂ ಅದ. ಒಳಗೂ ಹೊರಗೂ ಅಂತಿರಲ್ರಿ, ಏನ್ರಿ? ಹಾ ಬರ್ರಿ ಹೇಳ್ತೀವಿ ಬರ್ರಿ. ಈ ಶರೀರದ ಒಳಗೂ ಅದ, ಶರೀರದ ಹೊರಗೂ ಅದ. ಈ ಮನಿ ಒಳಗೂ ಅದ, ಈ ಮನಿ ಹೊರಗೂ ಅದ. ಈ ಊರ್ ಒಳಗೂ ಅದ, ಈ ಊರ್ ಹೊರಗೂ ಅದ. ಈ ರಾಜ್ಯದ ಒಳಗೂ ಅದ, ಈ ರಾಜ್ಯದ ಹೊರಗೂ ಅದ. ಈ ದೇಶದ ಒಳಗೂ ಅದ, ಈ ದೇಶದ ಹೊರಗೂ ಅದ. ಈ ಭೂಮಂಡಲದಲ್ಲಿ ಅದ, ಈ ಭೂಮಿ ಅನ್ನುವಂಥದ್ದಲ್ಲಿ ಅದ, ಭೂಮಿ ಆಚೆಗನು ಅದ, ಬ್ರಹ್ಮಾಂಡದೊಳಗೂ ಅದ, ಬ್ರಹ್ಮಾಂಡ ಆಚೆಗನು ಇದೆ. ವ್ಯಾಪಕವಾಗಿದೆ. ಒಂದೇ ತತ್ವ, ಅರಿವು ಸ್ವರೂಪ, ಜಡ ಅಲ್ಲ, ಚೇತನ. ಮತ್ತೆ ಶರೀರದಾಗ ಹೆಂಗದರಿ ಅದು? ಈ ಶರೀರದಾಗ ಅನುಭವ ಮಾಡುವ ಅನುಭವ ಆಕತ್ತಲ್ಲ, ಅವನ ಅನುಭವ ಮಾಡವನ ಆತ್ಮ ಅದಾನ. ಚೇತನ ಅಂದಾಗ ಅಲ್ಲಿ ಅನುಭವ ಆಗುದು ಅವಾಗ ಅನ್ನುವಂಥದ್ದು ಗ್ರಹಣ ಮಾಡ್ಕೋಬೇಕು. The experiencer available in the body. ಈ ಶರೀರದಲ್ಲಿ ಯಾವಾಗ ಅನುಭವ ಆಗತ್ತಾವಲ್ಲ, ಅವಾಗ ಅನ್ಬೇಕು ಆತ್ಮ. The emotion, the mind, the thought, even when there is no thought. ನೋಡ್ರಿ, ಅವ ಏನೇನ್ ಅರಿತಾನ್ರಿ? ಈ ಒಳಗ್ ಕುತ್ಕೊಂಡು ನಿಮ್ಮ ಮನಸ್ಸನ್ನ ಅರಿತಾನ, ನಿಮ್ಮ ಬುದ್ಧಿಯನ್ನ ಅರಿತಾನ, ಮತ್ತ ಇಮೋಷನ್ಸ್, ಭಾವನೆಗಳನ್ನ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವುಗಳನ್ನ ಅರಿಯುವವ ಆತ್ಮ ಅದಾನ. ಅರಿಯುವವ ಅರಿಯಲ್ಪಡೋ ವಸ್ತುವಿಗಿಂತ ಭಿನ್ನ ಅದಾನೋ, ಅದನ್ನ ಅವನೇ ಅದಾನು.
ಭಿನ್ನ ಅದಾನ್ರಿ.
ಭಿನ್ನ ಅದಾನ. ಈ ತರ್ಕವನ್ನು ಕೊಡ್ತಾನ ಗುರು. Knower is different from known. ನಾನು ಕೇವಲ ಅರಿಯುವವ, ದೃಕ್ ಸ್ವರೂಪ. ಆ ದೃಕ್ ಅನ್ನೋದು ಹಿಡ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಎಲ್ಲಿ ನೆಲೆ ಆಗ್ತೀವಿ? ನಮ್ಮ ಸ್ವರೂಪದಲ್ಲಿ ನೆಲೆ ಆಗ್ತೀವಿ. ಕೇವಲ ದೃಕ್, ಅದಕ್ಕ ದೃಶೀನು ಅಂತಾರ. ಕಣ್ಣು ದೃಕ್ಕು ಅದ, ದೃಶ್ಯನೂ ಅದ. ಕಣ್ಣ ದೃಕ್ ಹೆಂಗದ ರೀ? ಕಣ್ಣ ನೋಡ್ತೈತಿ ನೋಡ್ರಿ, ಜಗತ್ತನ್ನೆಲ್ಲ ನೋಡ್ತದ, ನಾಮರೂಪಗಳನ್ನೆಲ್ಲ ನೋಡ್ತದ. ಆ ನೋಡುವಂತಾಗ ಆ ನೋಡುವಂತ ನಾಮರೂಪ ದೃಶ್ಯ ಆಗ್ಯದ. ಈ ಕಣ್ಣು ಏನದ? ದೃಕ್ ಆಗ್ಯದ. ಈ ಕಣ್ಣನ್ನು ನೋಡುವಂತದ್ರೊಳಗ್ ಮನಸ್ಸು ಅದ ಇಲ್ಲ? ಐತಲ್ರಿ. ಮನಸ್ಸು ದೃಕ್ ಆಗ್ಯದ, ಈ ಕಣ್ಣು ದೃಶ್ಯ ಆತು. ಅಂದ್ರೆ ಏನದ? ಈ ನೇತ್ರ ಏನದ? ಸಾಪೇಕ್ಷಿಕವಾಗಿ ಇದು ದೃಕ್ ಆಗ್ಯದ, ನಿರಪೇಕ್ಷಿಕವಾಗಿ ದೃಕ್ ಆಗಿಲ್ಲ.
ಯಾವ್ದ ನಿರಪೇಕ್ಷಕ ದೃಕ್ ಐತಿ ಅದು ಆತ್ಮ ಅದ. ಆತ್ಮೀಯರೇ, ವಿಜ್ಞಾತಾರಮರೇ ಕೇನ ವಿಜಾನೀಯಾತ್. ಎಲ್ಲವನ್ನ ಅರಿಯುವವರನ್ನ, ಎಲ್ಲವನ್ನ ಎದುರಿಟ್ಟು ಅರಿಯುವವನ್ನ ಅರಿಯುವವರು ಯಾರು? ಯಾರು ಇಲ್ಲ. ಕೇವಲ ದೃಕ್. ಅವ ಎಂದೂ ದೃಶ್ಯ ಆಗುವುದೇ ಇಲ್ಲ. ಜಗತ್ನಾಗ ಹುಡ್ಕೊಂತ ಹೋದ್ರೆ ನಿಮ್ ಕೈ ಸಿಗುದಿಲ್ಲ ಅವ. ಯಾಕ ಸಿಗುದಿಲ್ಲ? ಏನ್ ಹಿಡ್ಯಾಕ್ ಹೋಗ್ಯಾನ ಅವನ ಸ್ವರೂಪ ಐತ್ರಿ ಅದು. ಜಗತ್ತ ಹಿಡ್ಯಾಕ್ ಹೋಗ ಅವನ ಸ್ವರೂಪ ಐತದ, ಅದಕ್ಕೆ ಹಿಡ್ಯಾಕ್ ಬರಂಗಿಲ್ಲ. ಕೇವಲ ದೃಶಿ ಮಾತ್ರ ದೃಕ್ ಸ್ವರೂಪ. ಅದು ಅರಿವು ಸ್ವರೂಪದ. ಅದಕ್ಕನ ಎಲ್ಲ ಅನುಭವಗಳಾಗುದು. ಆತ್ಮನಿಗೆ ಎಲ್ಲ ಅನುಭವಗಳಾಕವ. ಅದು experiencer of the body, experiencer of the mind, it is experience of our emotions. ಇವೆಲ್ಲದ ಅನುಭವ ಆಗುದು ಯಾರಿಗ್ರಿ? ಆತ್ಮನಿಗೆ ಆಗ್ತದ. ಮನಸ್ಸನ್ನು ಅರಿತೈತೇನ್ರಿ ಆತ್ಮ? ಹೌದು. ಮನಸ್ಸು ಇದ್ದಿದ್ದನು ಅರಿತದ, ಮನಸ್ಸು ಇಲ್ಲದನ್ನು ಅರಿತದ, ಮನಸ್ಸಿನ ಅಭಾವನು ಅರಿತದ. ಒಂದು ವಿಚಾರ, ಒಂದ್ ಯಾವ್ದೋ ಒಂದು ವಿಚಾರ, ಘಟ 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 ವಿಚಾರ, ಘಟ ವಿಚಾರ, ಘಟ ಥಾಟ್ ಒಂದು ಘಟ ವಿಚಾರ, ಅದು ಬಂತು, ಅದು ಹೋತು. ಘಟ ಬಂತು, ಘಟದ ವಿಚಾರ ಬಂತು, ಘಟದ ವಿಚಾರ ಹೋಯ್ತು. ಮತ್ತೆ ಯಾವ್ದು ಬಂತು? ಪಟದ ವಿಚಾರ ಬಂತು, ಪಟದ ವಿಚಾರ ಹೋತು. ಪುಸ್ತಕದ ವಿಚಾರ ಬಂತು, ಪುಸ್ತಕದ ಥಾಟ್, ಪುಸ್ತಕದ ಆಕಾರ ಆಕತಿ ಮನಸ್ಸು, ಮತ್ತ ಅದು ಹೋತು, ಮತ್ ಬೇರೆ ಯಾವ್ದೋ ಒಂದು ಬರ್ತದ. ಇವು ಎರಡು ಘಟ ಮತ್ತು ಪಟ್ಟ, ಎರಡು ವಿಚಾರಗಳು ಬಂದ್ವಲ್ಲ, ಥಾಟ್ಸ್ ಅಂತ ಅವಕ್ಕೆ. ಮನಸ್ಸು ಆ ಆಕಾರ ಆಗ್ತದ. ಹೌದು. ಆ ಮನಸ್ಸು ಆ ಆಕಾರ ಆದಾಗ ಅದನ್ನ ಅರಿಯುವವ ಏನದಾನ? ಆತ್ಮ ಅದಾನ, ಮನಸ್ಸು ಆತ್ಮ ಅಲ್ಲ. ಓಹೋ. ಆಮೇಲೆ ಆ ಎರಡು ವಿಚಾರಗಳ ಮಧ್ಯದಲ್ಲಿ ಏನದ ರೀ? ಎರಡು, ಇನ್ನು ಒಂದ್ ವಿಚಾರ ಲಯ ಆಗೈತಿ, ಇನ್ನೊಂದು ವಿಚಾರ ಇನ್ನ ಉದ್ಭವ ಆಗಿಲ್ಲ. ಅಲ್ಲಿ ಏನದ? ಅಲ್ಲಿ ಏನದ ಅಂದ್ರ ಶಾಂತಿ ಐತಿ, ಸೈಲೆನ್ಸ್ ಅದ. ಅಲ್ಲಿ ಏನು ಇಲ್ಲ ಅನ್ನೋದು ಕೂಡ ಅರಿತಾನಿವ. ಏನ್ರ ಇದ್ರ ಇದ್ದದ್ದನ್ನ ಅರಿತಾನ, ಅಲ್ಲಿ ಏನ್ ಇಲ್ಲ ಅಂದ್ರೆ ಇಲ್ಲದನ್ನ ಅರಿಯತಾನ. ಆ ಅರಿಯುವವ ಆತ್ಮ.
My mind is blank. ನನ್ನ ತಲೆ ಇವತ್ತು ಯಾಕೋ ನನ್ನ ಮನಸ್ಸು ಸಮಾಧಾನ ಇಲ್ಲ, ಎಲ್ಲೋ ಹೋಗೈತಿ, ಖಾಲಿ ಆಗೈತಿ, ಏನು ಅದೇನ್ ಬ್ಲ್ಯಾಂಕ್ ಆಗೈತಿ ಅಂತ. Blankness of the mind is known by whom? ಮನಸ್ಸು ಖಾಲಿ ಅದ ಅನ್ನುವಂಥದ್ದು ಯಾರಿಗ್ ಗೊತ್ತಾತ್ರಿ? ಆತ್ಮನಿಗೆ ಗೊತ್ತಾತ್ ನೋಡ್ರಿ. ವಿಚಾರ ಮಾಡ್ರಿ ಆತ್ಮೀಯರೇ. The formless awareness principle which is aware of the blank mind, that awareness is dwelling, the is called conscious. ಏನ್ ಹೆಂಗಂದ್ರಿ? ಯಾವುದು ಅರೂಪದ, ಅರುವದ, ಅರಿವದ, ಅರೂಪದ ರೂಪಿಲ್ಲ. ಮತ್ತೆ ಯಾವುದು ಆ ರೂಪವನ್ನು ಅರಿತದ, ಅದು ತಾನು ಖುದ್ದಾಗಿ ಅರೂಪದ ಆ ಎಲ್ಲ ರೂಪಗಳನ್ನು ಅರಿತದ, ಅದ್ರ ಇದ್ದ ಎದುರಿಗಿರುವಂತ ಎಲ್ಲ ರೂಪಗಳನ್ನು ಅರಿತದ, ಮತ್ತ ಆ ರೂಪಗಳ ಅಭಾವವನ್ನು ಅರಿತದ. ಆ ಅರಿವು ಏನದ, ಅದು ಆತ್ಮ ಇದೆ. ಸ್ವರೂಪ ಲಕ್ಷಣರೇ ಇದು. ಆ ಅರಿವು ಏನದ, ಅದು ದೇವ್ರದ, ಭಗವಂತ. That consciousness is God. ದೇಹೋ ದೇವಾಲಯಂ ಪ್ರೋಕ್ತ. ದೇಹವೇ ಒಂದು ದೇವಾಲಯ ಅದ. ಮನಸ್ಸು ಒಂದು ಗರ್ಭಗುಡಿ, ಮನಸ್ಸೇ ಒಂದು ಗರ್ಭಗುಡಿ ಅದ. ಆ ಗರ್ಭಗುಡಿಯಲ್ಲಿ ಬದಲಾವಣೆಯಾಗದ ರೂಪ ಇಲ್ಲದಂತಹ ಅರಿವು ಸ್ವರೂಪ ಐತಲ್ಲ, ಅದು ಭಗವಂತದಾನೆ. ವಿಚಾರ ಮಾಡ್ರಿ ಆತ್ಮೀಯರೇ. Try to understand what is real ಪರಮಾತ್ಮ. ನಿಜವಾದ ಪರಮಾತ್ಮ ಯಾರು ಗುರುತಿಸ್ರಿ. Who existed even before the body was created. ಈ ಶರೀರ ಹುಟ್ಟೋಕ್ಕಿಂತ ಮೊದಲು ಅವ ಇದ್ದ. ಮುಂದ ಹುಟ್ಟೋಕ್ಕಿಂತ ಮೊದಲು ಅದಾನ. ಹುಟ್ಟಿದ ಮೇಲೆ ಅವಾಗೂ ಅದಾನ. ಈಗ ಅದಾನೇನ್ರಿ? ಅದಾನ್ರಿ. ಈ ಶರೀರ ಪಾತ ಆದ್ಮ್ಯಾಗ ಅದಾನೇನ್ರಿ ಆತ್ಮ? ಅದಾನ್ರಿ. ಮೂರೂ ಕಾಲದಲ್ಲಿ ಬದಲಾವಣೆ ಆಗದನ ಅದಾನ್ರಿ. ಈ ಶರೀರಕ್ಕೆ ಹುಟ್ಟು ಸಾವು ಅದಾವ, ಅವಂಗ ಹುಟ್ಟು ಸಾವು ಇಲ್ಲ. The changeless, ಬದಲಾವಣೆ ಆಗದೇ ಇರುವಂತಹದ್ದು, ಆಕಾರ ಇಲ್ಲದೆ ಇರುವಂತಹದ್ದು, ಅರಿವು ತತ್ವ ಅದೇ ಭಗವಂತ.
Who existed even before the body was created. ಈ ಶರೀರ ಹುಟ್ಟಕ್ಕಿಂತ ಮೊದಲೂ ಅವ ಇದ್ದ, ಶರೀರ ಇದ್ದಾಗನೂ ಅದಾನ, ಈ ಶರೀರ ಪಾತ ಆದಾಗನೂ ಅದಾನ. The unembodied Bhagavan is now available as embodied self Purusha. ಶರೀರ ಹುಟ್ಟೋಕ್ಕಿಂತ ಮೊದಲ, ಮೊದಲ ಶರೀರ ಹುಟ್ಟೋಕ್ಕಿಂತ ಮೊದಲ ಶರೀರ ಇದ್ದಿದ್ದಿಲ್ಲ. ಯಾರಿಗೆ? ಆ ಆತ್ಮನಿಗೆ. ಈಗ ಶರೀರ ಹುಟ್ಟಿದ ಮ್ಯಾಗ ಶರೀರ ಬಂದದ ಅನ್ನುವಂಗ ಆಗ್ಯದ. ಏನ್ರಿ? ಶರೀರ ಬಂದಂಗ ಆಗೈತಂದಲ್ಲ, ಶರೀರ ಬಂದಂಗ ಆಗ್ಯದ. ಅವಾಗೇನ್ ವ್ಯತ್ಯಾಸ ಇಲ್ಲ, ಅವ ಹೆಂಗಿದ್ದ ಹಂಗ ಅದ ನಾವು. ಅವ ಏನ್ ಅವನ ಹೆಸರು? ಪುರುಷ. That is why ಸ ಬಾಹ್ಯಾಭ್ಯಂತರ, he is conscious along with the external ನಾಮರೂಪ. ಬಾಹ್ಯ ಮೀನ್ಸ್ ಎಕ್ಸ್ಟರ್ನಲ್ ನಾಮರೂಪ, ಅಭ್ಯಂತರ ಮೀನ್ಸ್ ಇಂಟರ್ನಲ್ ನಾಮರೂಪ. ಆದ್ದರಿಂದ ಅವ ಹೊರಗೂ ಒಳಗೂ ಕೂಡೇ ಅದಾನ. ಹೊರಗಿನ ನಾಮರೂಪದಾಗೂ ಅದಾನ, ಮತ್ತೆ ಒಳಗಿನ ನಾಮರೂಪದಾಗೂ ಅದಾನ. ಒಳಗೂ ನಾಮರೂಪ ಐತಲ್ರಿ, ಐತಲ್ರಿ. Bhagavan along with external internal ನಾಮರೂಪ. Internal ನಾಮರೂಪ ಮೀನ್ಸ್ what? ಒಳಗಿನ ಅಂದ್ರೆ ಏನ್ರಿ? ಹೊರಗಿನಂತೂ ನಾಮರೂಪ ಇದೇನದ? ಪರ್ವತ, ಈ ನದಿ, ಆ ಗಿಡ ಮರಗಳು, ಈ ಪ್ರಾಣಿ ಪಕ್ಷಿಗಳ ಸಂಕುಲ, ಇದೇನ್ ಕಣ್ಣಿಗೆ ಕಾಣ್ತದ ಇದು ಅಷ್ಟು ಈ ಹೊರಗಿನ ಪ್ರಪಂಚ ಇಲ್ಲಿ ಅದಾನ್ ಬಿಡ್ರಿ. ಇದು ಬದಲಾವಣೆ ಆಗತ್ತೆ ಇರುವಂತ ಜಗತ್ತಿನ ಹಿಂದೆ ಒಂದು ಬದಲಾವಣೆ ಆಗದೆ ಇರುವಂತ ತತ್ವ ಐತಿ. ಅವನೇ ಆತ್ಮ. ಅವ ಒಬ್ಬ ಅವನ ಏಕಃ ಸಾರಃ ನಿತ್ಯ, ಇದೆಲ್ಲ ನಮ್ಗೆ ತಿಳಿದೈತ್ರಿ. ಒಳಗೂ ಅದಾನ್ರಿ, ಒಳಗೂ ಅದಾನ. ಎಲ್ರಿ? ಈ ಶರೀರದ ಒಳಗುನು ಅದಾನ. ಒಳಗಿನ ನಾಮರೂಪಗಳು ಯಾವ್ರಿ? ಅವರಿ ಒಳಗ ಅದಾವಲ್ಲ ಯಕೃತ, ಹೃದಯ, ನರ, ನಾಡಿಗಳು. ಅವು ನಾಮರೂಪಗಳು. ಅವುಗಳ ಹಿಂದ ಅವ ಏನದಾನ? ನಾಮಿ ಅದಾನ. ಏನ್ರಿ? ಒಳಗಿನ ನಾಮರೂಪದ ಹಿಂದ ಅವ ಏನದಾನ? ಅಸಂಗನಾಗಿ ಆ ಪರಮಾತ್ಮ ತತ್ವ, ವ್ಯಾಪಕ ತತ್ವ ಇದೇ. ಕಿಡ್ನಿ, ಪ್ಯಾಂಕ್ರಿಯಾಸ್, ಹಾರ್ಟ್, ಲಂಗ್ಸ್ ಇವೇನದಾವಲ್ಲ, ಇವುಗಳ ಹಿಂದ ಅವ ಅದಾನ್ರಿ ಚೇತನ. They are all products. ಅವೆಲ್ಲವೂ ಕಾರ್ಯಗಳು, ಇವನು ಕಾರಣ. ಅವನು ಏಕನು, ಅವನು ಸಾರಭೂತನಾಗಿದ್ದಾನೆ, ಅವನು ನಿತ್ಯನಾಗಿದ್ದಾನೆ, ಅವನು ಸದ್ರೂಪನಾಗಿದ್ದಾನೆ. SNS, essence. ಏಕಃ ಸಾರಃ ನಿತ್ಯ ಸತ್ಯ. ಆ ಪರಮಾತ್ಮ ಹಿಂಗದ ನೋಡ್ರಿ.
ಆ ಪರಮಾತ್ಮನು ಈ ಪರಮಾತ್ಮ ರೀ. ಅದು ಆ ಮತ್ತು ಈ ಅನ್ನೋದು ಎಲ್ಲೇ ನಿನಗ ಜ್ಞಾನ ಆದಾಗ ಈ ಪರಮಾತ್ಮ, ಆಗೋಕ್ಕಿಂತ ಮೊದಲ ಆ ಪರಮಾತ್ಮ. ಅಪರೋಕ್ಷ ಜ್ಞಾನ ಆದಾಗ ಅಸ್ಮಿ, ಅಹಂ ಬ್ರಹ್ಮ ಅಸ್ಮಿ ಪರಮಾತ್ಮ. ಅದು ತಿಳಿಯೋಕ್ಕಿಂತ ಮೊದಲ ಬ್ರಹ್ಮ ಅಸ್ತಿ, ಬ್ರಹ್ಮ ಅಸ್ತಿ ಇದಾನೆ, ಎಲ್ಲಿ ಅದಾನ ಒಟ್ಟು ಭಗವಂತ ಅದಾನಪ್ಪ. ಅಸ್ತಿ ಅಂದ್ರ ಇದು ಪರೋಕ್ಷ ಜ್ಞಾನ, ಅಸ್ಮಿ ಅಪರೋಕ್ಷ ಜ್ಞಾನ. When we were children in our school in Kerala, we had a prayer. I have told about this. I never understood the meaning of the Malayalam prayer. We had to chant that because the teacher said chant. We passed the examination without knowing the meaning. ಅಪ್ಪರು ತಮ್ಮದು ಒಂದು ಸ್ಟೋರಿ ಹೇಳಾಕತ್ತ. ಅವರು ಚಿಕ್ಕವರಿದ್ದಾಗ ಅವರು ಕೇರಳದಾಗ ಸಾಲಿ ಕಲ್ತರಂತ. ಸಾಲಿ ಕಲಿಬೇಕಾದ್ರೆ ಸಾಲಿ ಒಳಗ ಒಂದು ಪ್ರಾರ್ಥನೆ ಹೇಳಿಸ್ತಿದ್ರಂತ. ಆ ಪ್ರಾರ್ಥನೆಯನ್ನ ಪಾಸ್ ಮಾಡ್ಲೇಬೇಕು, ಎಲ್ಲರೂ ಹೇಳಬೇಕು, ಪಾಸ್ ಆಗ್ಬೇಕಾದ್ರೆ ಹೇಳಲೇಬೇಕು. ಇವರು ಹೇಳ್ತಿದ್ರಂತ, ಅರ್ಥ ಮಾತ್ರ ಗೊತ್ತಿದ್ದಿದ್ದಿಲ್ಲ. We had to chant that because the teacher said chant it. We passed the examination without knowing the meaning. ಅದರ ಅರ್ಥ ನಮಗ ಅವಾಗ ಅದು ಗೊತ್ತಾಗ್ಲೂ ಇಲ್ಲ, ನಾವು ಅದ್ರ ಬಗ್ಗೆ ಗೋಜಿಗೆ ಹೋಗ್ಲಿಲ್ಲ. ಬಟ್ ಬಾಯ್ಪಾಟ್ ಮಾಡಿದ್ವಿ, ಬರ್ದ್ವಿ, ಪಾಸ್ ಆದ್ವಿ. After studying Vedanta, I understood the meaning. ಆ ವೇದಾಂತವನ್ನ ಇಲ್ಲಿ ಬಂದು ಗುರುವಿನ ಹತ್ರ ಅಭ್ಯಾಸ ಮಾಡಿದಾಗ ಆ ಅಂಗನವಾಡಿ ಒಳಗ ಹೇಳುವಂತ ಮಂತ್ರದ ಅರ್ಥ ನನಗೆ ಆಯ್ತು. The prayer is, ಏನದು ಪ್ರೇಯರ್, ಪ್ರಾರ್ಥನೆ ಏನ್ ಮಾಡಿದ್ದು ಅಂದ್ರ, ಅಖಿಲಾಂಡ ಮಂಡಲಂ ಅನಿಲ ಚುರುಕ್ಕಿ. Akhilanda Mandalam means the entire universe you designed, created and made it. ಅತಿನುಲ್ಲಿ ಆನಂದ ದೀಪಂ ಕೊಲುತಿ. ಇದು ಕೇರಳ ಭಾಷೆ ಒಳಗದ, ನಮಗೂ ಗೊತ್ತಿಲ್ಲ, ಅವರ ಹೇಳ್ತಾರ ಕೇಳ್ರಿ. Within that universe you yourself entered in the form of Ananda Deepa. ಏನಂತ ಹೇಳ್ತಾರ್ರಿ ಇಲ್ಲಿ ಅವರು? ನೀನು ಈ ಜಗತ್ತನ್ನು ಸೃಷ್ಟಿ ಮಾಡಿದಿ, ವಿನ್ಯಾಸಗೊಳಿಸಿದಿ, ಸೃಷ್ಟಿ ಮಾಡಿದಿ, ಡಿಸೈನ್ ಮಾಡಿದಿ, ಕ್ರಿಯೇಟೆಡ್ ಅಂಡ್ ಮೇಡ್ it. ಆ ನಂತರ ನೀನ ಇದ್ರಾಗ ಪ್ರವೇಶ ಆಗಿ ತತ್ ಸೃಷ್ಟ್ವಾ ತದೇವ ಅನುಪ್ರಾವಿಶತ್ ಮಂತ್ರದ. ಯಾಕಂದ್ರ ಭಗವಂತ ಸೃಷ್ಟಿ ಮಾಡಿದಂತ ಈ ಸೃಷ್ಟಿನ ಸೃಷ್ಟಿ ಮಾಡಿದ, ಮನುಷ್ಯರನ್ನು ಮಾಡಿದ, ಎಲ್ಲ ಪ್ರಾಣಿಗಳನ್ನು ಮಾಡಿದ, ಎಲ್ಲ ಮಾಡಿದ. ಸಮಾಧಾನ ಆಗ್ಲಿಲ್ಲ, ಜೀವ ಕಳೆನೇ ಇಲ್ಲ ಅದ್ರಾಗ. ಗೊಂಬಿ ಗೊಂಬಿ ಇದ್ದಂಗೆ ಇತ್ತಿದ್ ಮನುಷ್ಯ ಆಕಾರ. ಲೇ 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 ಲೇ, ಇದಕ್ಕೆ ಜೀವ ತುಂಬೋನು ಅಂತ ತಿಳ್ಕೊಂಡು ಏನ್ ಮಾಡಿದವ? ತತ್ ಸೃಷ್ಟ್ವಾ ತದೇವ ಅನುಪ್ರಾವಿಶತ್, ತಾನೇ ಒಳಗ್ ಪ್ರವೇಶ ಮಾಡ್ಬಿಟ್ಟಾನ್ರಿ ಅವ ಒಳಗ. ಇದು ನಮಗ್ ಗೊತ್ತಿತ್ತಂದ್ರ ಅವ ಪ್ರವೇಶ ಮಾಡಿದ್ದು ಶ್ರುತಿ ಹೇಳ್ತದ, ನಮಗ್ ಗೊತ್ತದ ಅಂದ್ರ ಅವ ಒಳಗದಾನು ಅಂತ ಅಲ್ಲಿ ಹುಡುಕ್ತೀವಿ ನಾವು. ಅದು ಗೊತ್ತೇ ಇಲ್ದವ್ರು ಎಲ್ಲಿ ಹುಡುಕ್ತಾರ್ರಿ? ಎಲ್ಲೇ ಹೊರಗ ಗುಡ್ಡ ಪರ್ವತ ತೀರ್ಥಕ್ಷೇತ್ರದಾಗ ಭಗವಂತ ಹುಡುಕ್ತಾರ.
ತಿರುಪತಿಗೆ ಹೋದ್ರೆ ತಿಮ್ಮಪ್ಪನ ಹುಡುಕ್ತಾರ. ಮತ್ತೆ ಸೌದತ್ತಿಗೆ ಹೋದ್ರೆ ಎಲ್ಲಮ್ಮನ ಹುಡುಕ್ತಾರ. ಹುಬ್ಬಳ್ಳಿಗೆ ಬಂದ್ರೆ ಸಿದ್ಧಾರೂಢನ ಹುಡುಕ್ತಾರ. ಎಲ್ಲದಾರ್ರಿ ಇವರು? ಎಲ್ಲ ಕಡೆ ವ್ಯಾಪಕವಾಗಿರುವಂತ ತತ್ವ ಅದು. ಬ್ರಹ್ಮವಿತ್ ಬ್ರಹ್ಮೈವ ಭವತಿ. ಬ್ರಹ್ಮನನ್ನ ತಿಳಿದ ಅವ್ನು ಬ್ರಹ್ಮನೇ ಆಗಿಬಿಡ್ತಾನ ಅಂದಾಗ ಅವ ವ್ಯಾಪಕ ಸ್ವರೂಪ ಆಗಿಬಿಡ್ತಾನ. ಅಂತ ವ್ಯಾಪಕ ಸ್ವರೂಪವನ್ನ ಯಾವ್ದಾದ್ರು ಒಂದು ತೀರ್ಥಕ್ಷೇತ್ರ ನೋಡ್ಲಿಕ್ಕೆ ಬರ್ತದನ್ರಿ? ಎಲ್ಲ ಕಡೆನೂ ನೋಡುವಂತ ಭಾಗ್ಯ ಆಗ್ಬೇಕು ನಮ್ದು. ಅಂದ್ರೆ ನಾವು ಯಥಾರ್ಥವಾಗಿ ನೋಡುವವರು ಅಂತ ಅರ್ಥ. ತತ್ಸೃಷ್ಟ್ವಾ ತದೇವ ಅನುಪ್ರಾವಿಶ. The entire universe you designed, created and made it, and within that universe you yourself entered in the form of Ananda Deepa. ಆನಂದ ದೀಪದ ಸ್ವರೂಪವನ್ನು ಹೊತ್ತು ನೀನು ಆ ಒಂದು ಶರೀರದಲ್ಲಿ ಪ್ರವೇಶ ಮಾಡಿದಿ. Because ಈ Sachidananda means lighting. You can understand even the paramanu Chaitanyam in the form of conscious, even the microorganism, you are all the time shining. Jyotishamapi Jyoti Tat Jyotihi. I am surrendering. Mechanically we are chanting for years due to Mundaka Upanishad only we understand. ಅದೇ.